ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಸಮಸ್ಯೆ ಬಂದ್ಬಿಟ್ಟಿದೆ, ನಮಗ್ ದುಡ್ಡು ಬೇಕು, ದುಡ್ಡು ಯಾಕೋ ಬರ್ತಾ ಇಲ್ಲ, ಯಾರು ಕೊಡ್ತಾ ಇಲ್ಲ, ದುಡ್ಡು ಬರೋದು ನಿಂತೋಗ್ಬಿಟ್ಟಿದೆ, ಅಥವಾ ಇವತ್ತು ಅಚಾನಕ್ ಆಗಿ ನಮಗ್ ದುಡ್ಡು ಬೇಕೇ ಬೇಕು ಅಂತ ಯಾರಿಗೆಲ್ಲ ಅನ್ನಿಸ್ತಾ ಇರುತ್ತೋ ಅವರೆಲ್ಲ ಒಂದು ವಿಶ್ವಾಸದಿಂದ, ಒಂದು ನಂಬಿಕೆಯಿಂದ ಈ ಒಂದು ಸಂಖ್ಯೆಯನ್ನ ತಮ್ಮ ಕೈಯಲ್ಲಿ ಬರ್ಕೊಂಡು ನೋಡಿ. ಅಂದ್ರೆ ಅಚಾನಕ್ ಆಗಿ ಬೇಕು, ಇವತ್ತು ಯಾವುದೋ ಒಂದು ಆಸ್ಪತ್ರೆಗೆ ಹೋಗ್ಬೇಕು ಅಥವಾ ಇನ್ನೇನೋ ತಗೊಳ್ಬೇಕು, ಇವತ್ತು ದುಡ್ಡೇ ಇಲ್ಲ, ಯಾನ್ ಕೇಳ್ದು ಕೊಡ್ತಾ ಇಲ್ಲ ಅನ್ನೋರು ಇದನ್ನ ಮಾಡಿ ನೋಡಿ. ಭಗವಂತನ ಕೃಪೆ ಯಾವಾಗ ಯಾವ ರೀತಿ ಬರುತ್ತೋ ಗೊತ್ತಿರೋದಿಲ್ಲ. ಈ ಒಂದು ಸಂಖ್ಯೆಯನ್ನ, ಒಂದೊಂದು ಸಂಖ್ಯೆಗೂ ಒಂದೊಂದು ವೈಬ್ರೇಷನ್ ಇರುತ್ತೆ. ಎಷ್ಟು ವಿಶ್ವಾಸದಿಂದ ಇದನ್ನ ಮಾಡ್ತಾ ಇರ್ತಾರೋ ಅಷ್ಟು ಚೆನ್ನಾಗಿ ಇದು ಅಚಾನಕ್ಕಾಗಿ ದುಡ್ಡನ್ನ ಬರೋ ಹಂಗೆ ಮಾಡ್ಬಿಡುತ್ತೆ. ಆ ಸಂಖ್ಯೆ ಅಂತಂದ್ರೆ 897. ಈ ಸಂಖ್ಯೆಯನ್ನ ಈ ಹೆಬ್ಬೆರಳಿನ ತುದಿನಲ್ಲಿ ಬರ್ಕೊಳ್ಬೇಕಾಗುತ್ತೆ. ಈ ಹೆಬ್ಬೆರಳಿನ ತುದಿನಲ್ಲಿ ಈ ಒಂದು ಗ್ರೀನ್ ಕಲರ್ ಪೆನ್ ಇಂದ ಬರ್ಕೊಳ್ಬೇಕು, ಅಥವಾ ಸ್ಕೆಚ್ ಪೆನ್ ಅಂತ ಹೇಳ್ತೀವಿ, ಅಥವಾ ಮಾರ್ಕರ್ ಪೆನ್ ಅಂತ ಹೇಳ್ತೀವಿ, ಇಂಥ ಅಥವಾ ಗ್ರೀನ್ ಕಲರ್ ಪೆನ್ ಯಾವ್ದಾದ್ರು ಸರಿ. ಇಲ್ಲಿ 8 9 7 ಈ ರೀತಿ ಬರ್ಕೊಂಡು ಪದೇ ಪದೇ ಅದನ್ನ ಹೇಳ್ಕೊಳ್ಬೇಕಾಗುತ್ತೆ. ಈ ಸಂಖ್ಯೆಯನ್ನ ಹೇಳ್ಕೊಂಡು ವಿಶ್ವಾಸದಿಂದ ಹೇಳಿ, ನಂಬಿಕೆಯಿಂದ ಹೇಳಿ, ಪದೇ ಪದೇ ಹೇಳ್ತಾ ಇರಿ. ಪ್ರಕೃತಿ ಅದನ್ನ ನಿಮ್ಮವರೆಗೂ ಬರೋ ರೀತಿಯಲ್ಲಿ ಮಾಡುತ್ತೆ. ಇದು ಯಾರು ಬೇಕಾದ್ರೂ ಪ್ರಯತ್ನ ಮಾಡಿ ನೋಡಬಹುದು, ಅಷ್ಟು ಅದ್ಭುತವಾದ ಒಂದು ಫಲವನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ಸಂಖ್ಯೆಯನ್ನ ಈ ರೀತಿ ಒಂದು ಸ್ಕ್ವೇರ್ ಶೇಪ್ ಪೇಪರ್ ಅಲ್ಲೂ ಸಹ ಈ ಒಂದು 8 9 7 ಅನ್ನೋದನ್ನ ಬರೆದು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಬಹುದು. ಅಥವಾ ಇದನ್ನ ಒಂದು ಪರ್ಸ್ ಅಲ್ಲಿ, ಈ ರೀತಿ ಒಂದು ಪರ್ಸ್ ಅಲ್ಲಿ ಇದನ್ನ ಮಡಚದೆ ಇದನ್ನ ಹೀಗೇನೆ ಇಟ್ಕೊಳ್ಬೇಕಾಗುತ್ತೆ. ಈ ರೀತಿ ಪರ್ಸಲ್ಲಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಅದನ್ನ ಅರ್ಧೋಗೋ ರೀತಿನಲ್ಲಿ ನೋಡ್ಕೊಳ್ಬಾರ್ದು, ಮತ್ತೆ ಮಡ್ಚಬಾರ್ದು. ಪರ್ಸಲ್ಲಿ ಯಾವಾಗ್ಲೂ ಇದನ್ನ ತೆಗಿಬೇಕು, ನೋಡ್ಬೇಕು, ಮತ್ತೆ ಅದರಲ್ಲಿ ಇಡಬೇಕು. ಈ ರೀತಿ ಪದೇ ಪದೇ ಈ ಒಂದು ಸಂಖ್ಯೆಯನ್ನ ಹೇಳೋದ್ರಿಂದ ಪ್ರಕೃತಿ ಇದನ್ನ ಕೇಳಿಸ್ಕೊಳ್ತಾ ಇರುತ್ತೆ. ಜೊತೆಗೆ ಇದನ್ನ ನಂಬಿಕೆಯಿಂದ ಮಾಡಿದಾಗ ಇದು ನಮ್ಗೆ ಬರ್ಬೇಕಾಗಿರ್ತಕ್ಕಂಥ ಹಣವನ್ನ, ಅಂದ್ರೆ ಈಗ ಎಲ್ಲೋ ಕೊಟ್ಬಿಟ್ಟಿರ್ತಾರೆ, ಬರೋದಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಬರ್ತಾ ಇರೋದಿಲ್ಲ. ಜೊತೆಗೆ ಯಾರಿಂದನಾದ್ರೂ ನಮ್ಗೆ ಸಹಾಯ ಬೇಕು ಅಂತ ಅನ್ಸುತ್ತೆ, ನಾವ್ ಯಾರಿಗೂ ಕೊಟ್ಟಿಲ್ಲ ಅಂತಂದ್ರೂ ಸಹ ನಮ್ಗೆ ಹಣದ ಅವಶ್ಯಕತೆ ಇರುತ್ತೆ. ಎಲ್ಲಿಂದನಾದ್ರೂ ಬಂದ್ರೆ ಅಥವಾ ಯಾರಾದ್ರೂ ಕೊಟ್ರೆ, ನಮ್ಗೆ ಯಾರಾದ್ರೂ ಒಂದು ಒಳ್ಳೆ ಮನಸ್ಸಿರೋರು ಕೊಟ್ರೆ ಒಳ್ಳೇದು ಅಂತ ಅನ್ಕೊಳ್ತಾ ಇರ್ತೀವಲ್ಲ, ಆ ತರ ಅನ್ಕೊಳ್ಳೋರು ಸಹ ಇದನ್ನ ಬರ್ದು ಪರ್ಸಲ್ಲಿ ಇಟ್ಕೊಳ್ಳೋದು ಅಥವಾ ಈ ಸಂಖ್ಯೆನ ಕೈಯಲ್ಲಿ ಈ ರೀತಿ ಬರ್ಕೊಳ್ಳೋದು ಮಾಡೋದ್ರಿಂದ ಅಚಾನಕ್ಕಾಗಿ ನಮ್ಗೆ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಭಗವಂತನ ಕೃಪೆಯಿಂದ, ಪ್ರಕೃತಿಯ ಅನುಗ್ರಹದಿಂದ ಯಾರೋ ಒಬ್ರು ಸಹಾಯಕ್ಕೆ ಬರ್ತಾರೆ. ಹೇಗ್ ಬರುತ್ತೆ ಅಂತ ನಾವು ನಿರ್ಧಾರ ಮಾಡೋದಲ್ಲ, ಹೇಗ್ ಬರುತ್ತೆ ಅಂತ ನಾವೇ ಅನ್ಕೊಳ್ಳೋದಲ್ಲ. ಅವ್ರು ಕೊಡ್ಬೇಕು, ಇವ್ರು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ಬಾರ್ದು, ಅಥವಾ ಈ ರೀತಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ಳೋದು. ನಾವ್ ಯಾವ ಕಾರಣಕ್ಕೂ ಏನನ್ನು ಅನ್ಕೊಳ್ಬಾರ್ದು. ಯಾವ ರೀತಿ ಬರುತ್ತೋ ಅದು ಪ್ರಕೃತಿಗೆ ಬಿಟ್ಬಿಡ್ಬೇಕು ನಾವು. ನೇಚರ್ ಯಾವತ್ತೂ ಒಳ್ಳೇದನ್ನೇ ಮಾಡ್ತಾ ಇರುತ್ತೆ. ನಾವು ಒಳ್ಳೇದನ್ನಷ್ಟೇ ಕೇಳ್ಕೊಳ್ಬೇಕು, ನಮಗ್ ಬೇಕಾಗಿರೋದನ್ನ ನಾವು ಕೇಳ್ಕೊಳ್ಬೇಕು. ಬೇಡವಾದದ್ದನ್ನೆಲ್ಲ ಆಲೋಚನೆ ಮಾಡಿ ಬರೋದನ್ನು ನಾವು ಕಳ್ಕೊಳಕ್ ಹೋಗ್ಬಾರ್ದು. ಎಷ್ಟೋ ಜನ ಹಿಂಗೆ ಬರ್ಬೇಕು, ಇವ್ರ ಹತ್ರನೇ ಬರ್ಬೇಕು, ಹೀಗ್ ಬಂದ್ರೆ ಚೆನ್ನಾಗಿರುತ್ತೆ, ಬಂದ್ರೆ ಏನ್ ಮಾಡೋದು, ಬಂದಿಲ್ಲ ಅಂತಂದ್ರೆ ಏನ್ ಮಾಡೋದು ಅನ್ಕೊಂಡ್ರೆ ಬಂದ್ಬಿಡುತ್ತಾ, ಈ ತರ ಎಲ್ಲ ಅನಾವಶ್ಯಕವಾದ ಆಲೋಚನೆಗಳನ್ನ ಮಾಡಿ ಬರ್ಬೇಕಾಗಿರೋದನ್ನ ಕಳ್ಕೊಳ್ತಾ ಇರ್ತಾರೆ. ಇದೆಲ್ಲ ಎಷ್ಟೊಂದು ಮೂರ್ಖತನ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದೇ ಕೆಲಸ, ನಮಗೇನು ಬೇಕೋ ಅದನ್ನಷ್ಟೇ ಆಲೋಚನೆ ಮಾಡ್ಬೇಕು. ಬೇಡವಾದದ ಆಲೋಚನೆ ನಾವು ಮಾಡೋದಕ್ಕೆ ಯಾಕೆ ಹೋಗ್ತೀವಿ? ಅನಗತ್ಯವಾಗಿ ಅವಶ್ಯಕತೆಗೆ ಇರತಕ್ಕಂಥದ್ದನ್ನ ಬಿಟ್ಟು ಅನಗತ್ಯವಾಗಿ ಯೋಚನೆ ಮಾಡೋದ್ರಿಂದ ಎಷ್ಟೋ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ನಮ್ಮ ಅದೃಷ್ಟ ಎಲ್ಲ ದುರಾದೃಷ್ಟವಾಗ್ಬಿಡುತ್ತೆ. ಅಥವಾ ನಮ್ಗೇನು ಒಂದು ಸಂಪತ್ತು ಅಥವಾ ನಮ್ಮ ಏನು ಒಂದು ಅದೃಷ್ಟನೋ ಅಥವಾ ಏನು ಒಂದು ಈ ಜನ್ಮಕ್ಕೆ ಒಂದು ಒಳ್ಳೇದು ಆಗ್ಬೇಕಾಗಿತ್ತು ಈ ಜೀವನದಲ್ಲಿ, ಅದೆಲ್ಲವನ್ನು ಸಹ ನಾವೇ ಕೈಯಾರ ಕಳ್ಕೊಂಡಂಗಾಗುತ್ತೆ. ಹಾಗಾಗಿ ಯೋಚನೆ ಅನ್ನೋದನ್ನ ಶುದ್ಧವಾಗಿ ಬೇಕು ಅಂದಿದ್ದು ಬರುತ್ತೆ ಅನ್ನೋ ಒಂದು ಭರವಸೆನಲ್ಲಿ, ನಂಬಿಕೆನಲ್ಲಿ ಇದ್ದಾಗ ಇದನ್ನೆಲ್ಲವನ್ನು ಬಿಟ್ಕೊಳ್ಬೋದು. ಹೀಗೆ ಎಷ್ಟೊಂದು ಹಣದ ಅವಶ್ಯಕತೆಗೆ ಬೇಕಾಗಿರ್ತಕ್ಕಂಥ ಸಂಖ್ಯೆಗಳನ್ನ ತಿಳಿಸಿ, ಒಂದೊಂದು ಸಂಖ್ಯೆಯು ಒಂದೊಂದು ಮಿರಾಕಲ್ಸ್ ಅನ್ನ ಮಾಡುತ್ತೆ. ಅಂದ್ರೆ ಒಂದೊಂದು ವೈಬ್ರೇಷನ್ ಇರುತ್ತೆ ಅದರಲ್ಲಿ. ಅಂತಹ ಒಂದೊಂದು ಸಂಖ್ಯೆಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಕೊಡ್ತಾ ಇದ್ವಿ. ಹಾಗೆ ಕ್ಲಾಸಸ್ ಅನ್ನು ಸಹ ತಗೊಳ್ತಾ ಇರ್ತೀವಿ. ಹುಣ್ಣಿಮೆ ಧ್ಯಾನದಲ್ಲಿ, ಪ್ರತಿ ತಿಂಗಳು ಹುಣ್ಣಿಮೆ ಧ್ಯಾನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮಂತ್ರಗಳನ್ನ, ಸಂಖ್ಯೆಗಳನ್ನ ಕೊಟ್ಟು, ಅದಕ್ಕೆ ಎನರ್ಜಿಯನ್ನ ಕೊಟ್ಟು, ಅವ್ರಿಗೆ ಯಾವ ಒಂದು ಸಮಸ್ಯೆ ಇದೆ ಆ ಸಮಸ್ಯೆನ ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟು, ಅದಕ್ಕೆ ಶಕ್ತಿಯನ್ನ ಕೊಟ್ಟು, ಅದಕ್ಕೆ ಮುದ್ರೆಯನ್ನ ಮಾಡಿಸುವಂತಹ ಒಂದು ತರಗತಿಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ. antarmana ವನ್ನ ಕಾಂಟ್ಯಾಕ್ಟ್ ಮಾಡಿ ವಿಚಾರಗಳನ್ನ ತಿಳ್ಕೊಳ್ಳಿ, ಹೇಗೆ ಭಾಗವಹಿಸ್ಬೇಕು ಅನ್ನೋದನ್ನ ಹೇಳ್ತಾರೆ. ಇದೆಲ್ಲ ಆನ್ಲೈನ್ ಅಲ್ಲಿ ನಡೀತಕ್ಕಂತಹ ಒಂದು ತರಗತಿಗಳಾಗಿರುತ್ತೆ. ಸಾಕಷ್ಟು ಮಾಹಿತಿ, ಸಾಕಷ್ಟು ಶಕ್ತಿಯನ್ನ ಬ್ರಹ್ಮಾಂಡದಿಂದ ಹರಿದು ಬರ್ತಾ ಇರ್ತಕ್ಕಂಥ ಶಕ್ತಿಯನ್ನ ನಾವು ಕೈ ಬಿಡದೆ ಹೇಗೆ ಹಿಡಿದಿಟ್ಕೊಳ್ಬೇಕು ಅನ್ನೋ ಒಂದು ವಿಶೇಷವಾದ ಮಾಹಿತಿ, ಮುದ್ರೆ, ಶಕ್ತಿಯ ಹರಿವು ಹೇಗೆ ಬರುತ್ತೆ, ನೀವು ಆನ್ಲೈನ್ ಅಲ್ಲಿ ಕೂತ್ಕೊಂಡೇ ಇದ್ದು ನಿಮ್ಮ ಮನೆಯಲ್ಲೇ ಕೂತು ಆ ತರಗತಿಯನ್ನ ತಗೊಂಡ್ರೆ ಹೇಗೆಲ್ಲ ಪಡಿಬಹುದು ಅನ್ನೋದನ್ನ ನೀವೇ ಖುದ್ದಾಗಿ ನೋಡ್ತೀರಾ. ಇಂತಹ ಅಪರೂಪದ ತರಗತಿಗಳನ್ನ ಹಾಗೆ ಒಳ್ಳೇದ್ ಮಾಡ್ಕೊಳ್ತಕ್ಕಂತಹ ಒಂದು ವಿಚಾರಗಳನ್ನ ಮಿಸ್ ಮಾಡದೆ ಪಡ್ಕೊಳ್ಳಿ. ಒಂದು ಸಲ ಪ್ರಯತ್ನವನ್ನ ಮಾಡಿ ಎಂತಹ ಒಳ್ಳೆ ಯೋಗವನ್ನು ನಾವು ಪಡ್ಕೊಳ್ಬಹುದು ಅನ್ನೋದು ಎಲ್ಲರಿಗೂ ಸಹ ಗೊತ್ತಾಗುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ಯಾವ್ದ್ಯಾವ್ದು ಬರೋದಿಲ್ಲ. ಒಂದು ಪ್ರಯತ್ನ ಮನುಷ್ಯ ಮಾಡಲೇಬೇಕು. ಒಳ್ಳೆ ಪ್ರಯತ್ನಕ್ಕೆ ಫಲ ಅಂತೂ ಖಂಡಿತ ಭಗವಂತ ಕೊಟ್ಟೆ ಕೊಡ್ತಾನೆ. ಪ್ರಯತ್ನವಿಲ್ಲದೆ, ಶ್ರಮ ಪಡದೆ ಕೂತ ಜಾಗದಲ್ಲಿ ಯಾವುದು ಸಿಗೋದಿಲ್ಲ. ಅದು ನಮ್ಮಗಳ ದುರಾದೃಷ್ಟ ಅನ್ಬೋದು, ಅಥವಾ ಮೂರ್ಖತನ ಅನ್ಬಹುದು, ಅಥವಾ ವ್ಯರ್ಥ ಅಂತ ಅನ್ಬೋದು ಈ ಜೀವನ. ಅದರ ಬದಲಾಗಿ ನಮ್ಮ ಕುಟುಂಬಕ್ಕೆ, ನಮಗೆ, ಮುಂದಿನ ಪೀಳಿಗೆಗೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನ ಕಲ್ತು ಅನುಭವ ಪಡ್ಕೊಂಡು ಅದನ್ನೆಲ್ಲ ಕೊಟ್ಟು ಹೋಗುವಂತಹ ಅದ್ಭುತವಾದ ಶಕ್ತಿ ಬ್ರಹ್ಮಾಂಡದಲ್ಲಿದೆ. ಅದನ್ನೆಲ್ಲರೂ ಕಲಿಬೇಕು, ತಿಳ್ಕೊಳ್ಬೇಕು. ಸಾಮಾನ್ಯ ಅಂತ ಅನ್ಕೊಳ್ಬಾರ್ದು ಯಾರು. ಇದೆಲ್ಲ ಸುಳ್ಳು ಅಂತಾನೆ ಹೇಳ್ಬಾರ್ದು. ಯಾಕಂದ್ರೆ ಸುಳ್ಳಾಗಿದ್ರೆ ಪ್ರಪಂಚದಲ್ಲಿ ನಮ್ಮ ಪುರಾಣಗಳಲ್ಲಿ ಈ ಯಾಗಗಳಾಗ್ಲಿ, ವ್ರತಗಳಾಗ್ಲಿ, ಮಾಡ್ತಾನೆ ಇರಲಿಲ್ಲ. ಅದೆಲ್ಲ ನಮ್ಮ ಪುರಾಣಗಳಲ್ಲಿ ಮಾಡಿ ಅಂತಹ ಒಂದು ಅದ್ಭುತ ಶಕ್ತಿಯನ್ನ ಪಡ್ಕೊಂಡ್ರು, ಭಗವಂತನ ಕೃಪೆಯನ್ನ ಪಡ್ಕೊಂಡು ತಪಸ್ಸನ್ನ ಆಚರಣೆ ಮಾಡಿದ್ರಿಂದ ವರವನ್ನ ಪಡ್ಕೊಂಡ್ರು ಅನ್ನೋದಾದ್ರೆ ಆ ಸಂಕಲ್ಪ, ಆ ಆಲೋಚನೆ, ಆ ಶಕ್ತಿ ಬ್ರಹ್ಮಾಂಡದಲ್ಲಿ ಇದೆ. ಅದನ್ನ ನಡಿಬೇಕಂದ್ರೆ ನಾವು ಮನಸ್ಸನ್ನ ಮಾಡ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು, ನಂಬಬೇಕು, ಪಡ್ಕೊಳ್ಬೇಕು.